ಹರಿ ಓಂ. ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಯಶಾಃ ಶ್ರೀಮಧ್ವಮತ ದುಗ್ಧಾಬ್ಧಿ ಚಂದ್ರೋವತು ಸದಾ ನಘಾಃ. ಲೋಕೆ, ಈ ಲೋಕದಲ್ಲಿ ಅಗಮ್ಯ ಮಹಿಮ, ತಿಳಿಯಲು ಅಶಕ್ಯವಾಗಿರ್ತಕ್ಕಂತಹ ಮಹಿಮೆಯುಳ್ಳವರು, ಮಹಾಯಶಾಹ ಅಪರಿಮಿತವಾಗಿರ್ತಕ್ಕಂತಹ ಕೀರ್ತಿಯನ್ನು ಹೊಂದಿರತಕ್ಕಂಥವರು, ಶ್ರೀ ಮಧ್ವ ಮತ ದುಗ್ಧಾಬ್ಧಿ ಚಂದ್ರ, ಶ್ರೀಮನ್ ಮಧ್ವಾಚಾರ್ಯರ ಮತ ಏನಿದೆ ಅದೊಂದು ದುಗ್ಧಾಬ್ಧಿ ಕ್ಷೀರ ಸಮುದ್ರ. ಆ ಕ್ಷೀರ ಸಮುದ್ರ ಆ ಕ್ಷೀರ ಸಮುದ್ರದಲ್ಲಿ ಹೇಗೆ ಚಂದ್ರ ಹುಟ್ಟಿದಾನೋ ಹಾಗೆ ಮಧ್ವಮತವೆಂಬ ಕ್ಷೀರ ಸಮುದ್ರದಲ್ಲಿ ಹುಟ್ಟಿರುವ ಚಂದ್ರ ಅಂದರೆ ಯಾರು? ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರು. ಇಂತಹ ಚಂದ್ರ ಅನಘರು, ಪಾಪರಹಿತರಾಗಿದ್ದಾರೆ. ಇಂತಹ ಮಹಾಮಹಿಮರಾಗಿರ್ತಕ್ಕಂತಹ ರಾಘವೇಂದ್ರ ರಾಘವೇಂದ್ರ ಗುರು ಸಾರ್ವಭೌಮರು ಸದಾ ಯಾವಾಗಲೂ ಅವತ್ತು ನನ್ನನ್ನು ಕಾಪಾಡಲಿ. ಸರ್ವಯಾತ್ರಾ ಫಲಾವಾಪ್ತ್ಯೈ ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧಸ್ಯ ವೃಂದಾವನಗತಂ ಜಲಂ ಶಿರಸಾ ಧಾರಯಾಮ್ಯದ್ಯ ಸರ್ವತೀರ್ಥ ಫಲಾಪ್ತಯೇ. ಗುರು ಸಾರ್ವಭೌಮರ ವೃಂದಾವನದ ದರ್ಶನ, ಅವರ ಪಾದೋದಕವನ್ನು ಶಿರಸಾ ಧಾರಣ ಮಾಡುವುದರಿಂದ ಆಗತಕ್ಕಂತಹ ಲಾಭ ಏನು ಅನ್ನೋದನ್ನು ಅಪ್ಪಣಾಚಾರ್ಯರು ಈ ಇಪ್ಪತ್ತನೆಯ ಶ್ಲೋಕದಲ್ಲಿ ನಿರೂಪಣೆಯನ್ನು ಮಾಡ್ತಾ ಇದ್ದಾರೆ. ಯಾಕೆ ಮಂತ್ರಾಲಯಕ್ಕೋಗಿ ರಾಘವೇಂದ್ರ ಗುರುಸಾರ್ವಭೌಮರ ಆ ಬೃಂದಾವನದ ದರ್ಶನವನ್ನು ಯಾಕೆ ಮಾಡಬೇಕು ಅಂದರೆ, ಸರ್ವಯಾತ್ರಾ ಫಲಾವಾಪ್ತಿಯೈ, ಎಲ್ಲ ತೀರ್ಥಕ್ಷೇತ್ರಗಳ ಯಾತ್ರೆಯನ್ನು ಮಾಡಿದರೆ ಏನು ಪುಣ್ಯ ಬರ್ತದೋ ಅದನ್ನು ಅವಾಪ್ತಿಯೈ, ಅದನ್ನು ಪಡೆಯುವುದಕ್ಕೋಸ್ಕರ. ಅಷ್ಟೇ ಅಲ್ಲ, ಏನೇನು ಜಗತ್ತಿನೊಳಗೆ ತಪಸ್ಸು ಅಂತಿದೆ ಆ ಎಲ್ಲ ತಪಸ್ಸಿನ ಸಿದ್ಧಿಯನ್ನು ಪಡಿಬೇಕು ಎನ್ನುವಂತಹ ಉದ್ದೇಶ. ಯಾಕೆ? ಇವರೆಲ್ಲರೂ ಕೂಡ ಸಿದ್ಧಸ್ಯ, ಎಲ್ಲ ತಪಸ್ಸಿನ ಫಲವನ್ನು ಕೂಡ ಇವರು ಪಡೆದಾಗಿದೆ. ಅಂತಹ ತವ ರಾಘವೇಂದ್ರ ಗುರು ಸಾರ್ವಭೌಮರೇ, ನಿಮ್ಮ ಬೃಂದಾವನದ ಪ್ರದಕ್ಷಿಣಂ ಪ್ರದಕ್ಷಿಣೆಯನ್ನು ಅದ್ಯ ಇವತ್ತು ಯಾವ ಮುಹೂರ್ತ ಅಂತ ನೋಡ್ಲಿಕ್ಕಿಲ್ಲವೇ ಇಲ್ಲ, ಇವತ್ತಿನ ದಿವಸವೇ ನಾನು ಯಥಾಶಕ್ತಿ ನನ್ನ ಶಕ್ತಿಗನುಗುಣವಾಗಿ ಕರೋಮಿ ಮಾಡುತ್ತೇನೆ.
ನೋಡಿ, ಹಾಗಾದರೆ ರಾಘವೇಂದ್ರ ಗುರು ಸಾರ್ವಭೌಮರ ಬೃಂದಾವನದ ಪ್ರದಕ್ಷಿಣೆಯನ್ನು ನನ್ನ ಶಕ್ತಿಗನುಗುಣವಾಗಿ ನಾನು ಮಾಡಿದರೆ ಸಾಕು, ಎಷ್ಟು ಪುಣ್ಯ ಬರ್ತದೆ ಅಂದರೆ ಎಲ್ಲ ತೀರ್ಥಕ್ಷೇತ್ರಗಳಲ್ಲಿ ಸ್ನಾನ ಮಾಡಿದರೆ, ತೀರ್ಥಕ್ಷೇತ್ರಗಳ ಸಂದರ್ಶನ ಮಾಡಿದರೆ ಏನೇನು ಪುಣ್ಯ ಬರಬೇಕು, ನಾನಾ ವಿಧವಾದ ತಪಸ್ಸನ್ನು ಮಾಡಿದರೆ ಏನು ಪುಣ್ಯ ಬರಬೇಕು, ಆ ಎಲ್ಲ ಪುಣ್ಯವೂ ಕೂಡ ಬರುತ್ತದೆ. ಅಷ್ಟೇ ಅಲ್ಲ, ಸರ್ವತೀರ್ಥ ಫಲಾಪ್ತಯೇ, ಯಾವ ಯಾವ ತೀರ್ಥಗಳಲ್ಲಿ ಸ್ನಾನ ಮಾಡಿದರೆ ಏನೇನು ಪುಣ್ಯ ಬಂದು ನಮ್ಮ ಪಾಪಗಳು ಪರಿಹಾರ ಆಗ್ತಾವೋ ಅದೆಲ್ಲವೂ ಕೂಡ ವೃಂದಾವನಗತಂ, ನಿಮ್ಮ ಬೃಂದಾವನದ ಮೇಲಿರುವ, ನಿಮ್ಮ ಬೃಂದಾವನಕ್ಕೆ ಅಭಿಷೇಕ ಮಾಡಿದ ಜಲಂ, ನೀರು ಏನಿದೆ ಆ ನೀರನ್ನು ಶಿರಸಾ ನನ್ನ ತಲೆಯಿಂದ ಧಾರಯಾಮಿ, ಧಾರಣ ಮಾಡುತ್ತೇನೆ. ಸರ್ವಾಭೀಷ್ಟಾರ್ಥ ಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ ತವ ಸಂಕೀರ್ತನಂ ವೇದ ಶಾಸ್ತ್ರಾರ್ಥ ಜ್ಞಾನ ಸಿದ್ಧಯೇ. ಶ್ರೀ ರಾಘವೇಂದ್ರ ಗುರುಸಾರ್ವಭೌಮರೇ, ಅಹಂ ನಾನು, ಸರ್ವಾಭೀಷ್ಟಾರ್ಥ ಸಿದ್ಧ್ಯರ್ಥಂ, ಎಲ್ಲ ಅಪೇಕ್ಷೆಗಳು ಅಂತ ಏನಿದೆ, ಸರ್ವ ಅಭೀಷ್ಟಾರ್ಥ ಸಿದ್ಧ್ಯರ್ಥಂ, ಎಲ್ಲ ಅಪೇಕ್ಷೆಗಳ ಸಿದ್ಧಿಗಾಗಿ ನಮಸ್ಕಾರಂ ನಮಸ್ಕಾರವನ್ನು ಕರೋಮಿ ಮಾಡುತ್ತೇನೆ. ಸರ್ವಾಭೀಷ್ಟಾರ್ಥ ಸಿದ್ಧ್ಯರ್ಥಂ ಅಹಂ ನಮಸ್ಕಾರಂ ಕರೋಮಿ. ಅಂದರೆ ರಾಘವೇಂದ್ರ ಗುರು ಸಾರ್ವಭೌಮರಿಗೆ ನಮಸ್ಕಾರ ಮಾಡಿದರೆ ಸಾಕು, ಸಕಲ ಅಪೇಕ್ಷೆಗಳು, ಇಂಥದ್ದೂ ಅಂತಿಲ್ಲ, ಒಂದೇ ಅಂತಲ್ಲ, ಎಲ್ಲ ವಿಧದ ಅಪೇಕ್ಷೆಗಳು. ಮಕ್ಕಳು ಬೇಕು ಅಂದ್ರೆ ಮಕ್ಕಳು, ಮದುವೆ ಆಗಬೇಕು ಅಂದ್ರೆ ಮದುವೆ, ಮನೆ ಬೇಕು ಅಂದ್ರೆ ಮನೆ, ವಾಹನ ಬೇಕು ಅಂದ್ರೆ ವಾಹನ, ಪ್ರಮೋಷನ್ ಬೇಕು ಅಂದರೆ ಪ್ರಮೋಷನ್, ವಿದ್ಯಾ ಬೇಕು ಅಂದರೆ ವಿದ್ಯಾ, ಬುದ್ಧಿ ಬೇಕು ಅಂದರೆ ಬುದ್ಧಿ, ಪ್ರಜ್ಞಾ ಬೇಕು ಅಂದರೆ ಪ್ರಜ್ಞೆ, ವಿವೇಕ ಬೇಕು ಅಂದರೆ ವಿವೇಕ, ನಿನಗೇನು ಬೇಕೋ ಅದು, ನಿನಗೇನು ಬೇಕೋ ಅದು, ಅದನ್ನೆಲ್ಲ ಕೊಡ್ತಾರೆ ರಾಘವೇಂದ್ರ ಗುರು ಸಾರ್ವಭೌಮರು. ಆದ್ದರಿಂದ ಅಹಂ ನಾನು ಕರೋಮಿ ನಮಸ್ಕಾರಂ ಕರೋಮಿ ನಮಸ್ಕಾರವನ್ನು ಮಾಡುತ್ತೇನೆ. ಯಾಕೆ? ಸರ್ವಾಭೀಷ್ಟಾರ್ಥ ಸಿದ್ಧ್ಯರ್ಥಂ. ಅಷ್ಟೇ ಅಲ್ಲ ಸ್ವಾಮಿ, ತವ ಸಂಕೀರ್ತನಂ, ಭಕ್ತಿಯಿಂದ ನಿಮ್ಮ ನಾಮದ ಸ್ಮರಣೆ ಮಾಡಿದರೆ ಸಾಕು. ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಇಷ್ಟು ಉಚ್ಚಾರ ಮಾಡಿದರೆ ಸಾಕು, ವೇದಶಾಸ್ತ್ರಾರ್ಥ ಜ್ಞಾನ ಸಿದ್ಧಯೇ, ಸಕಲ ವೇದಗಳ ಸಕಲ ಶಾಸ್ತ್ರಗಳ, ಅಂದ್ರೆ ರಾಮಾಯಣ, ಮಹಾಭಾರತ, ಪಂಚರಾತ್ರ ಮೊದಲಾದ ಉಪನಿಷತ್ತುಗಳು ಒಂದಲ್ಲ ಎರಡಲ್ಲ, ಏನೇನು ಶಾಸ್ತ್ರಗಳಂತಿವೆ ಆ ಎಲ್ಲ ಶಾಸ್ತ್ರಗಳ ಜ್ಞಾನ ಸಿದ್ಧಿಗಾಗಿಯೂ ಕೂಡ ನಾನು ನಿಮ್ಮ ನಾಮದ ಸಂಕೀರ್ತನೆಯನ್ನು ಮಾಡುತ್ತೇನೆ. ಇಂತಹ ಅಗಮ್ಯ ಮಹಿಮೆಯನ್ನು ಹೊಂದಿರತಕ್ಕಂತಹ ರಾಘವೇಂದ್ರ ಗುರು ಸಾರ್ವಭೌಮರ ಚರಣಾರವಿಂದಗಳಲ್ಲಿ ಅನಂತ ಅನಂತ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ ನಮೋ ನಮಃ ನಮೋ ನಮಃ ನಮೋ ನಮಃ ನಮೋ ನಮಃ ಎಂಬುದಾಗಿ ಅವರಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ ಈ ಉಪನ್ಯಾಸವನ್ನು ಅವರ ಪಾದಾರ ಅವರ ಅಂತರ್ಯಾಮಿಯಾದ ಭಗವಂತನ ಪಾದಾರವಿಂದಗಳಲ್ಲಿ ಸಮರ್ಪಣೆಯನ್ನು ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು.